Hi guys, welcome back to my YouTube channel.
Look at
ಅತ್ತಮ್ಮ, ಇವತ್ತು ನಾಟಿ ಕೋಳಿ ಸಾಂಬಾರ್ ಬರ್ರಿ, ಮಾಡೋದ್ ಹೆಂಗಂತ ಹೇಳ್ಕೊಡ್ತೀನಿ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ.
ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇವತ್ತು ನಾವು ಸುಮ್ಮನೆ ರ್ಯಾಂಡಮಾಗಿ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಏನಪ್ಪ ವೀಡಿಯೋ ಅಂತಂದರೆ, ಇವತ್ತು ನಾವು ನಮ್ಮ ತೋಟದಲ್ಲೇ ನಾವು ನಾಟಿ ಕೋಳಿನ ಸಾಕಿದ್ವಿ. ಹಾಗಾಗಿ ತುಂಬ ದಿವಸದಿಂದ ತಿನ್ನಬೇಕು ಅಂತ ನನಗೂ ಆಸೆ ಆಗಿತ್ತು. ಮತ್ತು ಸೂರಿ ಅದನ್ನು ತೊಗೊಂಡು ಬಂದಿದ್ದರು. ಬನ್ನಿ, ಇವತ್ತು ಆ ಸಾಂಬಾರು ಯಾವ ರೀತಿ ಮಾಡ್ತೀನಿ ಮತ್ತು ಯಾವ ರೀತಿ ಕ್ಲೀನ್ ಮಾಡ್ಕೋತೀವಿ ಅಂತಲೂ ಕೂಡ ನಿಮಗೆ ತೋರಿಸ್ತೀವಿ.
ಶೆಡ್ಡಲ್ಲಿ ಸಾಕಿದ್ದ ಕೋಳಿ.
ಎಷ್ಟು ಒಂದು ಕೋಳಿ ನಿಮ್ಮಲ್ಲಿ?
ಇದು 2,500 ಕೊಟ್ಟು ತಂದಿದ್ದೆ. ನಮ್ಮ ಮಗಂತ ಯಾಕೋ ಡಯಟ್ ಫಾಲೋ ಮಾಡ್ತಾ ಇತ್ತು. ಈ ಡಯಟ್ ಫಾಲೋ ಮಾಡಿದ್ರೆ ಮಟನ್ ಬೆಳೆಯಲ್ಲ ಅಂತ ನಾನು ತಂದೆ. ಸಣ್ಣ ಆಗ್ಬೇಕಂತ ಬಹಳ ಯೋಚನೆ ಮಾಡಿ ನೋಡಿ, 4 ಕೆಜಿ ಇದ್ದಿದ್ದೆ, 2.5 ಕೆಜಿ ಆಗೈತಿ. ಅದಕ್ಕೆ ಏನು ಡಯಟ್ ಫಾಲೋ ಎಲ್ಲ ಮಾಡಕ್ ಹೋಗೋಣ ಅಂತ ಹೇಳಿ ತಂದೆ. ಆಮೇಲೆ ನೀನ್ ಬರೀ ಅವತ್ತಿಂದ ನಾಟಿ ಕೋಳಿ ತಿನ್ಬೇಕು, ನಾಟಿ ಕೋಳಿ ತಿನ್ಬೇಕಂತಿದ್ದಲ್ಲ, ಅದಕ್ಕೆ ನಾವೇ ಸಾಕಿರೋದು ಯಾವತ್ತೂ ತಿಂದಿಲ್ಲ, ತಿನ್ನೋಣ ಅಂತ ಹೇಳ್ಬಿಟ್ಟು.
ಅಂದ್ರೆ ನೀವು ಅವಾಗೆಲ್ಲ ಮಾಡ್ತಾ ಇದ್ರಲ್ವಾ?
ನಾವು ಅವಾಗೆಲ್ಲ ಮಾಡ್ತಿದ್ವಿ. ನಾನ್ ಜಾಸ್ತಿ ನಾಟಿ ಕೋಳಿ ಪ್ರಿಯ. ನಾವು ನಾಟಿ ಕೋಳಿ ಪ್ರಿಯ ಎಷ್ಟು ಅಂತಂದ್ರೆ, ಈ ಅಕ್ಕಪಕ್ಕ ಸಾಕಿರೋರಲ್ಲ, ಇಲ್ಲಿ ಮಾವಿನ ತೋಟ ಇತ್ತು. ಆವಾಗ ಕದ್ಕೊಂಡು ಕದ್ಕೊಂಡು ತಿಂತಿದ್ದು ಸ್ಕೂಲ್ ಬಿಟ್ಟಾಗ. 2 ತಿಂಗಳು ರಜದಲ್ಲಿ ನಮ್ಮ ಏರಿಯಾ ಕೋಳಿಗಳೆಲ್ಲ ನಾವು ನಮ್ಮ ಫ್ರೆಂಡ್ಸೇ ತಿಂದಿದ್ದು.
ನಮಗೆಲ್ಲ ಗೊತ್ತಾಗೋಯ್ತು.
ಅವ್ರೇನು ಮಾಡ್ತಿರ್ಲಿಲ್ವಾ? ಬೈತಾ ಇರ್ಲಿಲ್ವಾ ನಿಮ್ಗೆ? ಏನು ಬೈತಾ ಇರ್ಲಿಲ್ವಾ?
ಬೈಯರ್ ಬೈಕೊಂಡು ಓಡಾಡೋರು ನಮ್ಮನೆ ನಮ್ಮ ಮುಂದೆನೆ. ನಮ್ಗೇನು ಎದೆಲ್ ಕಲ್ಲಿರಂಗ್ ಇವೆಲ್ಲ ಅಂಟೋದು ಇಲ್ಲ ಅನ್ಕೊಂಡು ಮನ್ಸಲ್ಲಿ ಓಡಾಡ್ಕೊಂಡು ನಮ್ಮ ಪಾಡಿಗೆ ನಾವು ಬೈಕೊಳ್ಳೋ ದಿವಸ ಅಲ್ಲಿ ಇರ್ತಿರ್ಲಿಲ್ಲ, ಆಟ ಆಡಕ್ ಬರ್ತಿದ್ರು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ರಕ್ತ ಇಲ್ದಿದ್ ಮಟನ್ ಏನೈತೆ?
ನೀನ್ ಸಾಂಬಾರ್ ಮಾಡ್ತೀಯಾ ಏನು, ನಾನ್ ಮಾಡ್ಬೇಕಾ?
ಸಾಂಬಾರ್ ನೀನ್ ಮಾಡು, ಮುದ್ದೆ ನಾನ್ ತಿಂತೀನಿ. ಮುದ್ದೆ ಮಾಡ್ಬಿಟ್ಟು ಸಾಂಬಾರ್ಗೆ ತುಪ್ಪ ಹಾಕೊಂಡ್ ತಿಂತಾ ಇದ್ರೆ, ಬರೀ ತುಪ್ಪ ಹಾಕ್ಸೋದು ಪಿಂಡ.
ಬಿಟ್ರೆ ಇದೇ ಅವ್ರವ್ವನ್ ಪಿತೃಪಕ್ಷದ ಪಿಂಡ.
ಕೋಳಿನ ನಮ್ಮ ಮಾವ ಕಟ್ ಮಾಡಿದ್ರು. ಆ ಸೂರಿ ಎಲ್ಲ ಸುಟ್ಬಿಟ್ಟು ಮತ್ತು ಅದನ್ನು ಕ್ಲೀನಾಗಿ ಕಟ್ ಮಾಡಿ ಇವಾಗ ಕ್ಲೀನ್ ಮಾಡ್ತಾ ಇದ್ದಾನೆ. ಈಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲು
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕುಕ್ಕರ್ ಇಟ್ಬಿಟ್ಟು ತೊಳೆದಿಟ್ಟಿರೋಂಥ ಚಿಕನ್ನ ಹಾಕಿ, ಸ್ವಲ್ಪ ಎಣ್ಣೆ, ಚಿಕನ್ನು, ಈರುಳ್ಳಿ ಮತ್ತು ಇದು ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಕೊಂಡು ನಾನು ಒಂದು 11ರಿಂದ 12 ಸಲ ಕೂಗಿಸ್ಕೊತಾ ಇದ್ದೀನಿ. ಯಾಕಪ್ಪ ಅಂತಂದರೆ ನಾಟಿ ಕೋಳಿ ಅಲ್ವಾ, ಸ್ವಲ್ಪ ಬೇಯೋದು ಕಡಿಮೆನೇ. ಹಾಗಾಗಿ ಒಂದು 12 ಸಲ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊತಾ ಮಸಾಲೆ ಜೋಡಿಸ್ಕೊತಾ ಇದ್ದೀನಿ. ಈರುಳ್ಳಿ, ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಡಲೆ, ಚಕ್ಕೆ, ಲವಂಗ, ಗಸಗಸೆ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಿ ಆಲ್ರೆಡಿ ಪೇಸ್ಟ್ ಇತ್ತು, ಹಾಗಾಗಿ ನಾನು ಶುಂಠಿ ಬೆಳ್ಳುಳ್ಳಿ ಸಪ್ರೇಟ್ ಸಪ್ರೇಟ್ ಇನ್ನೇನು ಅಂತ ಅಂದ್ಬಿಟ್ಟು ಅದೇ ಪೇಸ್ಟ್ನೇ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆಯಲ್ಲಿ ಸ್ವಲ್ಪ ಎಲ್ಲನೂ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಹಸಿ ಸ್ಮೆಲ್ಲು ಹೋಗಲಿ ಅಂತ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಪೇಸ್ಟ್ನ ಮಾಡ್ಕೋತೀನಿ. ನೆಕ್ಸ್ಟು ಟೊಮೆಟೊ, ಕಾಯಿ, ಕಡಲೆನ ಸಪ್ರೇಟ್ ಹಾಕಿ ರುಬ್ಕೋತಾ ಇದ್ದೀನಿ. ಈಗ ಬೇಯಿಸಿಟ್ಕೊಂಡಿರೋಂಥ ಚಿಕನ್ಗೆ ನಾನು ಫಸ್ಟು ಸಪ್ರೇಟ್ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದು ಎಲ್ಲ ಮಸಾಲೆ ಹಿಡಿಯೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆಮೇಲೆ ಟೊಮೆಟೊ ಕಾಯಿನ ರುಬ್ಬಿಟ್ಟಿರೋಂಥ ಮಸಾಲ ನೆಕ್ಸ್ಟ್ ಹಾಕ್ಕೊಂಡು ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಖಾರದ ಪುಡಿ, ಚಿಕನ್ ಮಸಾಲ ಪೌಡರು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಇಟ್ಕೋತೀನಿ. ಚೆನ್ನಾಗಿ ಸಾಂಬಾರು ಕುದಿದ ನಂತರ ಅದರಲ್ಲಿರುವಂಥ ಸಾಂಬಾರಲ್ಲಿರುವಂಥ ಪೀಸ್ನ ನಾನು ಅರ್ಧ ಎತ್ಕೊಂಡು ಪ್ಲೇಟ್ಗೆ ಹಾಕೋತೀನಿ. ಯಾಕೆ ಅಂತಂದರೆ ಇದರಿಂದನೂ ಕೂಡ ನಾನು ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಆ ಗ್ರೇವಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಮೊದಲು ಒಂದು ಕಡಾಯಿಗೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟು ನಾನು ಸಾಂಬಾರಲ್ಲಿ ಎತ್ತಿಟ್ಕೊಂಡಿರೋಂಥ ಚಿಕನ್ ಪೀಸ್ನೆಲ್ಲ ಅದರಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಸಾಂಬಾರಿಗೆ ಅಂತ ಎತ್ತಿಟ್ಕೊಂಡಿರೋ ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಚಿಕನ್ ಮಸಾಲದ ಪೌಡ್ರು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ
ಸೂರಿ ಚಿಕನ್
ಎಲ್ಲ ತೋಟ ಹತ್ರ ಹೋಗಿದ್ದ.
ಗ್ರೇವಿ ಚೆನ್ನಾಗಿರುತ್ತೆ.
ಹಂಗೆ ಅಣ್ಣನೂ ಇದ್ದರು. ಅಣ್ಣಂಗೆ ಊಟ ತೊಗೊಂಡು ಬಾ ಅಂತ ಹೇಳಿದ್ರು. ಹಂಗಾಗಿ ನಾನು ಅಣ್ಣಂಗೆ ಅಡುಗೆ ಮಾಡಿಕೊಂಡು ತೋಟದ ಹತ್ರನೇ ತೊಗೊಂಡು ಹೋದೆ.
ಏನು ಮಾಡ್ತಿದ್ದೀರಾ?
ಮಾಡ್ತಿದ್ದಾರೆ, ಬನ್ನಿ ಕೇಳೋಣ.
ಡೆಲಿವರಿ ವಾರ್ಡು.
ಡೆಲಿವರಿ ಮಾಡ
Delivery ward ready.
ನೀನು ಆಮೇಲೆ ಯೂಟ್ಯೂಬ್ ಅಪ್ಲೋಡ್ ಮಾಡಿ.
ಯೂಟ್ಯೂಬ್ಗೆ ಹಾಕೋದು, ಮತ್ತು ಇನ್ನೆಲ್ಲಿಗೆ ಹಾಕ್ಲಿ, ಇನ್ನೆಲ್ಲಿಗೆ ಅಪ್ಲೋಡ್ ಮಾಡಲಿ?
ಅಬ್ಬೋ, ಏನಪ್ಪ ಈ ಕತೆ?
ವಿಡಿಯೋ ಮಾಡ್ತಾರದೇ ಯೂಟ್ಯೂಬ್ಗೆ ಹಾಕೋಕ್ಕೆ. ಇನ್ನು ಎಷ್ಟೊತ್ತಾಗುತ್ತೆ?
ಕರೆಕ್ಟ್ ನರ ಕೊಡಿ.
ಏನು ಮಾಡ್ತಿದ್ದೀರಾ ಇವಾಗ?
ತಡಿ ತಡಿ, ಹಾಕ್ತೀನಿ ಕೊಡು. ಹಾ,
ಏನು ಮಾಡ್ತಿದ್ದೀರಾ?
ಕಂಪಾರ್ಟ್ಮೆಂಟ್ಗಳು ಮಾಡ್ತಾ ಇದೀವಿ.
ಅದೇ ನಮ್ಮ ತಾತ ಇದ್ರೆ ಏನು ಮಾಡ್ತೀನಿ, ನಮ್ಮ ತಾತನ ಬಾಡಿಗೆ ಬರ್ತತೆ.
ಏನಣ್ಣ ಸಮಾಚಾರ?
ಏನು ಮಾಡೋಣಪ್ಪ?
ನಾಟಿ ಕೋಳಿ ಬಸ್ಸಾರು ಮಾಡ್ಕೊಂಡ್ ಬಂದಿದ್ದೀನಿ.
ಬಸ್ಸಾರು ಮಾಡ್ದ?
ಹಾಂ
ಹಾ.
ಆದ್ರೆ ಬಸ್ಸರ್ ಮಾಡ್ತಾರಂತಲ್ವಾ?
ಹಾಂ, ಎಲ್ಲ ಹಾಕಿಲ್ಲ ನೋಡಿ. ನಮ್ಮ ಶೆಡ್ಡು ನಾವು ತುಂಬ ದಿವಸ
ಶೆಡ್ಡಿಗಾಕ ಕುಂಟೆ ಬಿಲ್ಲೆ ಆಡಮು ಶೆಡ್ಡಿಗ್ ಬಾ.
ಆದ್ಮೇಲೆ ಬಂದಿದ್ದೀನಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಊಟ ತಗೊಂಡು ಬಂದಿದ್ದೀನಿ. ಇದೇನು ಓಪನ್ ಮಾಡಿ ಸರಿ.
ಇದು ನಾಟಿ ಕೋಳಿ ಸಾಂಬಾರ್.
ಸಾಂಬಾರು. ಅಣ್ಣ ಒಬ್ಬರೇ ಊಟ ಮಾಡೋದಿಲ್ಲಿ, ನಾವು ಮನೆಗೆ ಹೋಗಿ ಊಟ ಮಾಡ್ತೀವಿ. ಇದನ್ನು ಓಪನ್ ಮಾಡಿ ಸರಿ.
ಟೇಸ್ಟ್ ಮಾಡ್ತಾ ಇದೀವಿ.
ಟೇಸ್ಟ್ ಮಾಡ್ತೈತೆ ಅಣ್ಣ.
ಇದು ಬಸ್ಸಾರು, ನಾಟಿ ಕೋಳಿ ಬಸ್ಸಾರಲ್ಲಿ ಸೊಪ್ಪು.
ಅದು ಸೊಪ್ಪಲ್ಲ, ಅದು ಗ್ರೇವಿ, ಗ್ರೇವಿ ಅಂತ ಹೇಳ್ಬೇಕು.
ಬರೀ ಇಂಥದೆಯಾ?
ಇದು
ಮುದ್ದೆ ಅನ್ನ ಸಾಂಬಾರ್, ಮುದ್ದೆ ಅನ್ನ ಸಾಂಬಾರ್.
ಏನು ಸಾರು ಈ ರೇಂಜಿಗೆ ಕಾಣ್ತೈತೆ.
ಅಲ್ಲಲ್ಲ.
ಮುದ್ದೆ.
ಮುದ್ದೆ ಮಿಕ್ಸ್ ಮಿಕ್ಸ್ ಅನ್ನ.
ತಿನ್ರಿ. ಹಾನಿಸ್ಟಾಗಿ ಹೇಳ್ಬೇಕು, ಫಸ್ಟ್ ಟೈಮ್ ಮಾಡಿರೋದು. ಹಣ ಯೂಟ್ಯೂಬ್ಗೆ ಹಾಕ್ತೀನಿ, ಕ್ಲೀನಾಗಿ ಹೇಳು. ಏಯ್, ಸೊಪ್ಪಲ್ಲ, ಗ್ರೇವಿ. ನಾನು ಟೇಸ್ಟ್ ಮಾಡಿಲ್ಲ.
ಪರವಾಗಿಲ್ಲ, ನಮ್ಮ ಕೋಳಿ ಚೆನ್ನಾಗಿ ಕೊಳ್ಳ. ಅಲ್ವಾ?
ಫಸ್ಟ್ ಟೈಮ್ ಮುಂದಿತ್ತು ಗ್ರೇವಿ ತಿಂತಿರೋದು.
ಚೆನ್ನಾಯ್ತಣ್ಣ?
ಸೂಪರ್ ಆಯ್ತು.
ಚೆನ್ನಾಗಿತ್ತು.
ನೋಡಿ, ನಮ್ಮ ಸಿಸ್ಟರು ನಾಟಿ ಕೋಳಿ ಗ್ರೇವಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸೂಪರ್ ಐತೆ.
ಜೋರಾಗಿ ಮಾತಾಡೋಣ ಸ್ವಲ್ಪ, ಮೈಕಿಲ್ಲ.
ಟೇಸ್ಟ್ ಮಾತ್ರ ಸೂಪರ್ ಐತೆ.
ಅಲ್ಟಿ.
ಅಲ್ಟಿಮೇಟ್.
Thank you.
ನೀನ್ ತಿನ್ನು.
ಸಾಕಣ್ಣ, ನಾನು ಅದು ಕುಯ್ದಿರೋದನ್ನ ನೋಡಿ ತಿನ್ನಕ್ಕೆ ಒಂಥರ ಅನಿಸ್ತೈತೆ.
ಮಾಡ್ರು ಮಾಡಿತೀವ್ರೆ.
ಇಲ್ಲ ಇಲ್ಲ, ಮರ್ಡ್ರ್ ಮಾಡಿದ್ ಬೇರೆಯವರು.
ಬೇಡ, ಬೇಡ.
ಅಣ್ಣಂಗೆ ಮಾರ್ಕೆಟ್ ಹೋಗ್ತಾ ಇದ್ದೀನಿ, ತರಕಾರಿ ಎಲ್ಲ ತಗೊಂಡ್ ಬರೋಣ ಅಂತ.
ಭಾನುವಾರ ಇರುತ್ತಾ?
ಹಾ.
ಇವತ್ತು ಭಾನುವಾರ ಇರುತ್ತಾ ಇರಲ್ವಾ?
ಭಾನುವಾರ ಇರುತ್ತೆ, ಬುಧವಾರ ಇರಲ್ಲ ಮಾರ್ಕೆಟ್.
ನಾನು ಬೆಂಗಳೂರಲ್ಲಿ ಇದ್ದಿದ್ದರಿಂದ ನಾನು ಮನೇಲಿ ಏನೂ ಐಟಮ್ಸ್ ಏನೂ ಇರಲಿಲ್ಲ. ಹಂಗಾಗಿ ನಾನು ಮತ್ತು ಸೂರಿ ಮಾರ್ಕೆಟ್ಗೆ ಹೋಗಿ ಬಂದು ತರಕಾರಿಗಳನ್ನೆಲ್ಲ ತೊಗೊಂಡು ಬಂದ್ವಿ. ತೊಗೊಂಡು ಬರೋಷ್ಟೊತ್ತಿಗೆ 9:30 ಆಗೋಯಿತು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟ್ಸು ಕೊಡೋದನ್ನ ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.